ಮುಂಬೈ ಮಹಾನಗರದ ಹಿರಿಯ ಸಾಮಾಜಿಕ ಸಂಘಟನೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮೊಗವೀರ ವ್ಯವಸ್ಥಾಪಕ ಮಂಡಳಿಯ 2025-28ರ ಅವಧಿಗೆ ನಡೆದ ಚುನಾವಣೆಯಲ್ಲಿ ಜಯಶೀಲರಾಗಿ ಆಡಳಿತದ ಚುಕ್ಕಾಣಿ ಹಿಡಿದ ನೂತನ ಸದಸ್ಯರ ಪ್ರಥಮ ಸಭೆ ಜುಲೈ 5ರಂದು ಬೆಳಿಗ್ಗೆ ಅಂಧೇರಿ ಪಶ್ಚಿಮ ವೀರದೇಸಾಯಿ ಮಾರ್ಗದ ಮೊಗವೀರ ಭವನದ ಕಿರು ಸಭಾಗೃಹದಲ್ಲಿ ನಡೆಯಿತು. ಮಂಡಳಿಯ ಹಿರಿಯ ಟ್ರಸ್ಟಿ ಅಜಿತ್ ಸುವರ್ಣ ಅವರು ಎಲ್ಲರನ್ನೂ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಳಿಕ ಮೊಗವೀರ ಸಮಾಜದ ಮಹಾನಾಯಕ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರ ಉಪಸ್ಥಿತಿಯಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. 123 ವರ್ಷಗಳ ಭವ್ಯ ಇತಿಹಾಸವಿರುವ ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಅಧ್ಯಕ್ಷರಾಗಿ ಉದ್ಯಮಿ, ಕ್ರೀಡಾಪಟು ಗಣೇಶ್ ಕಾಂಚನ್ ಸೇರಿದ್ದ ಎಲ್ಲರ ಸಂಪೂರ್ಣ ಸಹಮತದಿಂದ ಆಯ್ಕೆಯಾದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಗಣೇಶ್ ಕಾಂಚನ್ ತಮ್ಮ ಅಭಿಪ್ರಾಯ ತಿಳಿಸುತ್ತಾ, ಐಕ್ಯತೆಯ ಬಲಿಷ್ಠ ಮೊಗವೀರ ಸಮುದಾಯ ನಿರ್ಮಾಣ ಮಾಡುವುದರೊಂದಿಗೆ ಮುಂದಿನ 3 ವರ್ಷಗಳ ಅವಧಿಗೆ ಹಮ್ಮಿಕೊಂಡ ಎಲ್ಲಾ ಯೋಜನೆಗಳನ್ನು ಕಾರ್ಯಗತಗೊಳಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು.
I am deeply humbled and honored to stand before you today as the newly elected as the President of Mogaveera Vyvasthapaka Mandali. With heartfelt gratitude, I thank each and every one of you for placing your trust in me. I pledge to work tirelessly to the betterment of our community, to the foster community, drive progress and ensure the well-being of every member. Together, we will build on our proud legacy and create a future to reflect for shared aspirations. Our vision is a stronger, united Mogaveera community. Our vision is a stronger, united Mogaveera community. Can you please repeat? Can you please repeat, everyone? All answers. United Mogaveera community. Sir, ಯಾನ್ ಪನ್ಪಿನ ಮನಗ ಯಾನ್ ಕೆಲವು ಒಂದು ಲೀಗಲ್ ಪ್ರೊಸೆಸ್ ಸಮ್ ಪ್ಲಾನಿಂಗ್ ಮಂತ್ ಬೈದೆ ಕಿ ನಮ್ಮ ಕಮ್ಯುನಿಟಿನ ಎಂಚ ಎದುರ್ಲೆ ಪೋಡು. ಲಾಸ್ಟ್ 6 ಇಯರ್ಸ್ ಯಾನ್ ವರ್ಕ್ ಮಲ್ದೆ, ಲಾಸ್ಟ್ 3 ಇಯರ್ಸ್ ಯಾನ್ ಮಲ್ಪೆರೆ ಆತಿಜಿ. ಆ್ಯಂಡ್ ಸಮ್ ಪ್ಲಾನಿಂಗ್ ಮಂತ್ ಬೈದೆ ಪನ್ನಗ ನಮ್ಮ ಎದುರು ಎಂಚ ಪೋಡು ಅಂಚ ಕೆಟಗರೈಸ್ ಮಲ್ದೆ. ಅವು ಚೂರು ನಿಗಲ್ ಎದುರು ರೀಡ್ ಔಟ್ ಮಲ್ತ್ ಪನ್ಪೆ. I have categorized into three segments. One is short term plan, second is medium term plan, third one is long term plan. ಅಂಚೆ ಶಾರ್ಟ್ ಟರ್ಮ್ ಪ್ಲಾನ್ ನಮ್ಮ ಏನ ಮಲ್ಪುವ ಏನೋ ರೀಡ್ ಔಟ್ ಮಲ್ಪುವೆ. ಅಂಚೆನೆ ನಮಕ್ ಒಂಜಿ ಪ್ರೊಸೆಸ್ ಮಲ್ತದ ಎದುರು ಪೋವೆ. This is a vision, vision of 2010, vision of 2020. Now we are into vision 2030, 2030.
Short term plan, 0 to 4 months, sir, we have launched a digital membership drive. ಪೂರಗಲ ಪಂಡಿತ್ ಮೆಂಬರ್ಶಿಪ್ ಡ್ರೈವ್ ಆವಡು. ಮೆಂಬರ್ಶಿಪ್ ನಮ್ಮ ಮಸ್ತ್ ಕಮ್ಮಿ ಉಂಟು, 10,000. ನಮ್ಮ ಮೊಗವೀರ ಕಮ್ಯುನಿಟಿ ಈತ್ ಮಲ್ಲ ಕಮ್ಯುನಿಟಿ, ಹಾರ್ಡ್ಲಿ ಉಪ್ಪುಂಡು 10,000 members. Within 0 to 4 months, I will challenge you, 1000 members ಮಲ್ತ್ ತೋಪವೆ. 1000 member means the cost is 250 rupees per membership. If you can get 250 rupees, it means 25 lakhs rupees for our community. That I will assure you, sir. Second one, install two dialysis machine in Vasai Taluka with the support of our great leaders. Already they are mentioned, they are giving a two dialysis machine, partner with reputed doctors and hospitals, and target completion of within 4 months. And second one is medium term plan. Medium term plan, we have set up an independent Navi Mumbai branch office. Sir, ಎಂಗಲ್ ಆಲ್ರೆಡಿ ಎಂಗಲ ಮೂಮೆಂಟ್ ಆತಂಡು ನವಿ ಮುಂಬೈ ಬ್ರಾಂಚ್ ಆಫೀಸ್ ಮಲ್ಪು ಅಂದ್. ಉಂದೆಂಗಲ್ ವಿದಿನ್ 6 ಮಂತ್ಸ್ ಉಂದೆನ್ ಪ್ರೂವ್ ಮಂತ್ ತಪ್ಪ ನವಿ ಮುಂಬೈ ಬ್ರಾಂಚ್. ಅಂಚೆನೆ ಯಾನ್ ಪೂರ ಭಾಷಣ ಪನೊಂದಿತ್ತೆ, ನಮ್ಮ ಸ್ಟೂಡೆಂಟ್ಸ್ ನಗಲಿ ದಾಲಾಂಡಲ ಮಲ್ಪೊಡು, ಸ್ಟೂಡೆಂಟ್ಸ್ ನಗಲ್ ನಮ್ಮ ಇದ್ದಾಗ IAS, IRS officer ಆಪುಜಿ. ಐಕಾತ್ರ ಎನ್ನ ವಿಷನ್ ಉಂಡು ಕಿ ಎನ್ನ ಪನ್ನ ಎನ್ನ my team, all my team's vision, mentoring to NEET, JEE and other competitive exams like IAS, IRS, CA, IPS, CFA, actuarials, ಎಂಗಲ್ direct interactions with students and advisors. ಐತ ಟೀಮ್ ಎಂಗಲ್ ಮೀಟಿಂಗ್ ಒಂದು ಮಲ್ಪುವ. ಪೂರ ಜನಕ್ಲೆಲ್ಲ ನಮ್ಮ ಜೋಕ್ಲೆಲ್ಲ ಫ್ಯೂಚರ್ ಜನರೇಷನ್ ಬೆನಿಫಿಟ್ ಆಪಲಿಕ್ಕೆ ಎಂಗಲ್ ತೂಪ. That is my promise. Third one is launch a health insurance drive. ಎಂಗಲ್ ಕಮ್ಮಿ ಕ್ರೆಡಿಟ್ ಯಾನ್ ಆಲ್ರೆಡಿ ಒಂದು ಪ್ಲಾನ್ ಔಟ್ ಮಲ್ದೆ ಸರ್. ಒಂದು ಲಾಸ್ಟ್ ವೀಕ್ ಇಂಚ ಎಂಗಲ್ ಯಾನ್ ಬೊಕ ನೆಟ ರವಿರಾಜ್ ಕುಂದರ್ ಪಂದುಲ್ಲೆರ್, is a IFFCO Tokio, is a president. ಎಂಗಲ್ ಮಸ್ತ್ ಸಮಾಜದ ಮಗಲ ಲೈಕ್ ಕಚ್ ಸಮಾಜ ಉಂಡು, ನಮ್ಮ ಜೈನ್ ಸಮಾಜ ಉಂಡು, ಅಗಲೆ ಪೂರ ತಿಕ್ಕಿಯ. ಅಗಲ್ ಜೋ ಇನ್ಶೂರೆನ್ಸ್ ಮಲ್ದಿರದೆ ಅಗಲ್ಡಲ ಎಂಗಲ 1 to 1 meeting and. Next meeting ಎಂಗಲ್ ಮೆಂಟರ್ಸ್ ನಗಲೊಟ್ಟು, ನಮ್ಮ ಲೀಡರ್ ನಗಲೊಟ್ಟು ಯಾನ್ ದೀಪೆ. ನಮಕ್ ಮೆಂಬರ್ಶಿಪ್ ಒಂದು ಇನ್ಶೂರೆನ್ಸ್ ಪಾಲಿಸಿ ಕೊನೊಡಾವು ಸರ್. ನಮ್ಮ ಪೂವರೆಸ್ಟ್ ಫ್ಯಾಮಿಲಿ ಉಲ್ಲೇರ್, ಅಗಲೆಗ್ ಒಂದು ಇನ್ಶೂರೆನ್ಸ್ ಪಾಲಿಸಿ ಕೊರ್ದು ಅಗಲೆಗ್ ಬೆನಿಫಿಷಿಯಲ್ ಆಪಿ ಲೆಕ್ಕ ಯಾನ್ ಮಲ್ಪುವೆ. That is my promise. ಉಂದು ಪೂರ ಮೀಡಿಯಂ ಟರ್ಮ್ ಪ್ಲಾನ್ ಗೆತೊಂದೆ. Within 6 months to 8 months I will crack it out. ಒಂದು ಮಂತ್ ಕೊರ್ಪೇನೆ. ಅಂಚೆನೆ ಲಾಂಗ್ ಟರ್ಮ್ ಪ್ಲಾನ್ ಏನ್ ದೀತೆ, 6+ month.
ಮಸ್ತ್ ಪೂರ ಕ್ಯಾಂಪಸ್ the ವಿಷಯ ಉಂಡು to offer scholarship and learning support for under privileged students. ಒಂದು ಮಲ್ಪಡಾವು ಸರ್, ಅಂಡರ್ ಪ್ರಿವಿಲೇಜ್ ಸ್ಟೂಡೆಂಟ್ಸ್ ಅಗಲಿಗೆ ನಮ್ಮ ಸಪೋರ್ಟ್ ಮಲ್ಪಡಾವು. Streamline existing campuses and academic operations, integrate a global curriculum and modern infrastructure, plan and develop a new education campus for all our branches, and construct a new international school building in Andheri, and standardize operation access Andheri and other branches. ಒಂದು ಪುರ ಎಜುಕೇಶನ್ ಕ್ಯಾಂಪಸ್ ಬೋಡ್ತಿನ ನಮ್ಮಡ ವಜ್ರಕಾಂತ್ ಕುಂದರ್ ನಂಚಿಂದ ಜನಕುಲು ಉಲ್ಲೇರು. ಅಗಲು ಪೋದಾಡ್ IB school ಆ ರೀತಿ ಪಂಡೇರ್ ಎಂಗಲೆಗ್ ನಿಗಿಲ್ ಬರೋದು ಸರ್ ಆರ್ ಮೆನ್ಷನ್ ಮಲ್ಲಿತ್ತರು. ನಮ್ಮ ಇಂಟರ್ನ್ಯಾಷನಲ್ ಸ್ಕೂಲ್ ಮಲ್ತಿ ಲೆಕ್ಕನೆ ನಮ್ಮ ಪುದರ್ ಇಂಟರ್ನ್ಯಾಷನಲ್ ದೀತ ನಮ್ಮ IGSE board ತರ ಪೋಡು, IB school ತರ ಪೋಡು. ದಾಯೆ ಇತ್ತ ₹12 lakhs per annum fees ತಿಕ್ಕೊಂದು ಐಟ್ ನಮ್ಮ 1000 ಸ್ಟೂಡೆಂಟ್ ಮಲ್ತಂಗ this is the biggest revenue for Mogaveera Vyvasthapaka Mandali. ಎಂಗಲ್ will try ಮಲ್ಪುವ ನಮ್ಮ ಎದುರು ಪೋನಾಗ ನ್ಯೂ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅವನಾಗ ನಮ್ಮ IB school ಇನ್ನ IGSE board ನಮ್ಮ ಇನ್ಬಿಲ್ಟ್ ಮಲ್ಪೆರಿಗೆ ಆತರ. ಅಂಚನೆ ಲಾಸ್ಟ್ಲಿ ಪೂರಗೆಲ್ಲ ಪನೊಂದಿತ್ತ ಕೇಂದ್ರ bylaw amendment which is mandatory. ಒಂದು ಆವಡೇ ಆವು ದಾಪನ ಈ ಸರ್ತಿ ನಮ್ಮ ತೂಯ ಇಲೆಕ್ಷನ್ ಸರ್ ಪಿದೆ ಬತ್ತು ಕುಲ್ದಿತ್ತರು ಇಂಚ ಇಲೆಕ್ಷನ್ ಬಕ ಕೆಲವು ತೀರ್ಪು ಓದಿತ್ತರು ಅಗಲೆಲ್ಲ ಪುದರೈಟು ಉಂಟು. ಒಂದು ನಮಕ್ ಮಸ್ತ್ ಪೂರ ಚೇಂಜಸ್ ಮಲ್ಪೆರುಂಡು. Definitely will do that. ನಮ್ಮ IT sector the ಹೆಂಗೆಂಗ್ bloods ಉಲ್ಲೇರು ಹೆಂಗೆಂಗ್ ಬ್ಲಡ್ಸ್ ಯಾನ ಉನ್ ಮಲ್ಪೇಕಿ ಉನ್ನೆ ನಮ್ಮ ಫಸ್ಟ್ ಪೂರ ಸಾಲ್ವ್ ಮಲ್ತದ್ದು ಸೀರಿಯಲಿ ನಮಗ್ ಮಲ್ಪೆರುಂಡು. ಉಂದುಲ ಟ್ರೈ ಮಲ್ಪೇಕಿ ಮಲ್ಪೆರೆಗ್. ಅಂಚನೆ ಎದುರು ಪೋದು ನಮ್ಮ ಪೂರ ಒಟ್ಟಾದ ಕೆಲಸ ಮಲ್ಪುಗ ಎಜುಕೇಶನ್, ಹೆಲ್ತ್ ಕೇರ್ ಎಂಬ ಡಿಜಿಟಲ್ ಪ್ರೋಗ್ರೆಸ್ ಯಾನ್ ಫುಲ್ ಟ್ರೈ ಉಪ್ಪುಂಡು ಸರ್. ನಿಗಲಿಗೆ ಪ್ರಾಮಿಸ್ ಮಲ್ಪೆ ಪೂರಗಲೆಲ್ಲ ಮುಂದೆನ್ನ ಟೀಮು ನಿಗಲಿಗೆಲ್ಲ ಗೆಂದ ಕೊಡ್ತಾರೆ ಎಂಗಲ ಪ್ರೂವ್ ಮಲ್ತು ಪಾಪ.
ಮಂಡಳಿಯ ನೂತನ ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ದಿಲೀಪ್ ಮುಲ್ಕಿ, ಗೌರವ ಕೋಶಾಧಿಕಾರಿಯಾಗಿ ದೇವರಾಜ್ ಕುಂದರ್ ಅವರನ್ನು ಆಯ್ಕೆ ಮಾಡಲಾಯಿತು. ದಿಲೀಪ್ ಮುಲ್ಕಿ, ದೇವರಾಜ್ ಕುಂದರ್ ತಮ್ಮ ಅನಿಸಿಕೆ ತಿಳಿಸಿದರು.
Whatever our President, Honorable President is said and given promise, we will see that it is fulfilled. That's the only thing I can tell you. But here I wanted to mention ನಮ್ಮ ಮೆಂಟರ್ ನಕಲ್ನ. So mentor ನಕಲ್ನ effort. So see, they are really amazing. ಅಕಲ್ನ effort ಬಂದ we can't believe to what extent they have put their effort apart from financial support. ಅಂಚನೆ ನಮ್ಮ DK Mogaveera Mahajan ಸಂಘದಕ್ಕೆಲ್ಲ ಬರ್ತೇವೆ, ಅಕ್ಕೆಲ್ಲ ಮಸ್ತ್ ಹೆಲ್ಪ್ ಮಲ್ದೇರ್ ಬರ್ತದೆ. ಸೊ ಬಾಕಿದ ನಮ್ಮ ಬಾಗವಾಡಿ ಹುಬ್ಳಿ ಸುರೇಶ್ ಆರು ಪುರಾಣ. So they all help. Because of this, their help and their cooperation, we could achieve this 96% success. So that is really, really it is amazing. I think it is history in Mandali for us. So Regarding other matter, yes, whatever we have shown in our objects that we have to achieve, which means we have given the promise to our community so that we must achieve. So that we will definitely try. We have youngsters. The best committee I can say, because compared to last experience, this will be the best committee in the history of Mandali, which I think, I personally feel. So let us work together, work like a family, with the blessings of our doctor and also other mentors. So we will take it forward. Definitely we will succeed in this way.
We have to show, we have to work and show. But in the initial meeting, what we were discussing when before the mentors came in, we have a huge task. Now the most important task is we go to the members only when the elections come. Now the youngsters who had come, who are here now, ground level starts now. We have to build in the ground level, especially Mira Bhayandar, Vasai. That is where we have to work now. We have to go now from now. If we build it now, we can do a lot, a lot. This thing, Navi Mumbai is also there. Dombivli we are building. Navi Mumbai we can do it. Navi Mumbai are behind us. That also I got the feedback. Mira Bhayandar, Vasai, we have a lot of things to do which we can do unitedly. That is all. We can work together and we can succeed. Thank you.
ಇದೇ ಸಂದರ್ಭ ಹೆಚ್ಚುವರಿ ಸದಸ್ಯರಾಗಿ ಅಶೋಕ್ ಸುವರ್ಣ, ವರದರಾಜ್ ಶ್ರೀಯಾನ್ ಅವರನ್ನು ನೇಮಿಸಲಾಯಿತು. ನಾಡೋಜ ಡಾಕ್ಟರ್ ಜಿ ಶಂಕರ್ ನೂತನ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತಾ, ವಿಷನ್ 2030ರ ಎಲ್ಲ ಯೋಜನೆಗಳು ಮುಂದಿನ 3 ವರ್ಷಗಳಲ್ಲಿ ಕಾರ್ಯಗತಗೊಳಿಸಲು ತನ್ನ ಎಲ್ಲ ಮಾರ್ಗದರ್ಶಕರ ಸಹಕಾರವಿದೆ ಎಂದರು.
ನಾವೀಗಾಗಲೇ ಜನರಿಗೆ ಮಾತು ಕೊಟ್ಟ ಹಾಗೆ ಬರುವ ಸೆಪ್ಟೆಂಬರ್ನಲ್ಲಿ ಈ ಏನು ಇಂಟರ್ನ್ಯಾಷನಲ್ ಸ್ಕೂಲ್ ಬಿಲ್ಡಿಂಗಿನ ಶಿಲಾನ್ಯಾಸ ಆಗಬೇಕು. ನೀವು ಪ್ಲ್ಯಾನ್ 1 ಮಾಡ್ತಿರೋ, ಪ್ಲ್ಯಾನ್ 2 ಮಾಡ್ತಿರೋ, ಪ್ಲ್ಯಾನ್ 3 ಮಾಡ್ತಿರೋ ನಾನು ಕೇಳೋದಿಲ್ಲ. ಯಾಕಂದ್ರೆ ಮುಂದಿನ 3 ವರ್ಷದೊಳಗೆ ಇಲೆಕ್ಷನ್ ಬರ್ತದೆ, ಮತ್ತೊಂದು ಎಲೆಕ್ಷನ್. ಅಜಿತ್ ಹೇಗೆ ಮಾಡಿದ್ರು ಆ ಥರ ಫೇಸಡ್ ಮ್ಯಾನರ್ನಲ್ಲಿ ನೀವು ಕೂಡ ಮಾಡಬೇಕು. ನಿಮ್ಮ ಏನು ಆಕ್ಟಿವಿಟೀಸ್ ಇದೆ ಅದನ್ನು ನೀವು ನಿಮ್ಮ ಅಷ್ಟಕ್ಕೆ ನೀವು ಮಾಡಿ. ಸಮಾಜ ಮತ್ತು ನಾವೆಲ್ಲ ಮೆಂಟರ್ಸ್ ನಿಮ್ಮ ಜೊತೆ ಇರ್ತೀವಿ. ಅದನ್ನು ಸೆಪ್ಟೆಂಬರ್ನಲ್ಲಿ ಶಿಲಾನ್ಯಾಸ ಮಾಡಿ. ವಿಷನ್ 2030 ಬೇಡ, ಅದು 28 ಒಳಗೆ ಮುಗಿಬೇಕು. ಯಾಕಂದ್ರೆ ನಮ್ಮ ಈಗಾಗಲೇ ಎಜುಕೇಷನ್ ಕ್ಯಾಂಪಸ್ ಬಗ್ಗೆ ಹೇಳಿದರು. ಡೋಂಬಿವಲಿ, ವಸಾಯಿ, ನವಿ ಮುಂಬೈ, ವಿರಾರ, ಮೀರಾ ರೋಡ, ಮತ್ತೆ ನಾನು ಈಗಾಗಲೇ 10-10 ಲಕ್ಷ ಅದಕ್ಕೆ ಬ್ರ್ಯಾಂಡ್ ಇದು ಕೊಟ್ಟಿದ್ದೀನಿ. ಮತ್ತೆ ಅಧ್ಯಕ್ಷರು ಯಾವ ಥರ ಮಾಡ್ತಾರೆ, ಖಂಡಿತ ಅವರಿಗೊಂದು ಪ್ರಾಮಿಸಿಂಗ್ ಎಜುಕೇಶನ್ ಕ್ಯಾಂಪಸ್ ಅನ್ನು ನೀವು ಮಾಡಿಕೊಡ್ಬೇಕು. ಹೇಗೆ ಈಗಾಗಲೇ ಜಾಗದ ಬಗ್ಗೆ ಕೂಡ ವೇದ್ ಅವರು ಹೇಳ್ತಾ ಇದ್ರು, ನಾವು ಅಲ್ಲಿ ಒಂದು ಜಾಗ ತಗೋತೀವಿ ವಸಾಯಿಯಲ್ಲಿ ಅಂತ. ಖಂಡಿತ ವಸಾಯಿ ತಾಲೂಕ, ಬಗ್ವಾಡಿ ಹೋಬಳಿ, ಹಾಗೆ ವ್ಯವಸ್ಥಾಪಕ ಮಂಡಳಿ ಎಲ್ಲನೂ ಸೇರಿ ಒಂದೇ ಒಂದು ಕ್ಲಬ್ ಮಾಡಿ ಒಂದೇ ಯೂನಿಟ್ ಮಾಡಿ ಅಲ್ಲಿ ವಸಾಯಿಯಲ್ಲಿ 25 ಬಣಗಳು ಬೇಡ, ಆ ದೃಷ್ಟಿಯಲ್ಲಿ ಒಂದನ್ನು ಮಾಡಲಿಕ್ಕೆ ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರು ಆಗಲಿ, ಅಧ್ಯಕ್ಷರ ಜವಾಬ್ದಾರಿ, ನಮಗೆ ಯಾವುದೇ ಕಂಪ್ಲೇಂಟ್ ಬರಬಾರ್ದು, ಅಷ್ಟು ಕಟ್ಟುನಿಟ್ಟಿನ ಟ್ರಾನ್ಸ್ಪರೆಂಟ್ ಆಗಿ ಮಾಡಿ ಎಲ್ಲರೂ ನಾವು ಸಮಾಜಕ್ಕೋಸ್ಕರ ಮಾಡೋದು. ಹಾಗೆ ವಾಟ್ಸಪ್ ಗ್ರೂಪ್ ಮತ್ತೆ ವಿಷನ್ 2028 ನಂದು, ಅದಕ್ಕೆ ಯಾವ್ದು ಬ್ರ್ಯಾಂಡ್ ನೇಮ್ಸ್ ಇರ್ತಾವೆ, ನಾನು ವೇದ್ ಪ್ರಕಾಶ್ ಇದ್ದಾರೆ, ಬೇರೆ ಬೇರೆ ಎಲ್ಲರನ್ನು ಕೂಡ್ಕೊಂಡು ಮಾತಾಡಿ ಏನು ನಮ್ಮ ಇಂಟರ್ನ್ಯಾಷನಲ್ ಸ್ಕೂಲ್ ಕ್ಯಾಂಪಸ್ಸಿಗಿದೆ ಅದನ್ನ ನಾವು ಮಾತಾಡ್ತೀವಿ. ವೇದಣ್ಣ, ನಾವು, ಸುರೇಶ್ ಅಣ್ಣ ಇದ್ದಾರೆ, ಎಲ್ಲ ಬಗ್ವಾಡಿ ಹೋಬಳಿ ಎಲ್ಲ ಸೇರಿ ಬ್ರ್ಯಾಂಡಿಂಗ್ ಬಗ್ಗೆ ಯಾರ್ಯಾರು ಒಳ್ಳೆ ಡೋನರ್ಸ್ ಇದ್ದಾರೆ ಅವ್ರ ಹತ್ರ ಹೋಗಿ ಅದನ್ನ ಕೆಲಸವನ್ನು ಶುರು ಮಾಡ್ತೀವಿ. ಬರೀ ನೀವು ಅವ್ರ 13 ಕೋಟಿ ಇಟ್ಕೊಂಡು ನೀವು ಸುಮ್ಮನೆ ಕೊಡೋದಲ್ಲ, ಅವ್ರು ಅದನ್ನ ನಾನು ಸುರೇಶ್ ಕಾಂಚನ್ ಬಗ್ವಾಡಿ ಹೋಬಳಿ ಸ್ಕಾಲರ್ಶಿಪ್ ಹಂಚ್ತೀವಿ ಅಂತ ಹೇಳ್ತಾರೆ. ಇದಕ್ಕಿಂತ ನಾಚಿಕೆಗೇಡಿ ವಿಷಯ ಏನೂ ಇಲ್ಲ. ನನ್ನ ಲೈಫ್ನಾಗ ಸಾವಿರಾರು ಕೋಟಿ ನೋಡಿ, ನಾನು ದಾನ ಮಾಡಿದ್ದೆ ಹೆಚ್ಚು. ಈ 13 ಕೋಟಿಗೆಲ್ಲ ಬಾಯಿ ತೆರೆಯವಲ್ಲ. ಮತ್ತೆ ಒಂದು 5 ಎಕರೆ ಲ್ಯಾಂಡಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರ್ಮೆಂಟ್ ಆಫ್ ಮಹಾರಾಷ್ಟ್ರದವ್ರಿಗೆ ಬರೀರಿ, ಒಂದು ಜಾಗದ ಬಗ್ಗೆ ಒಂದು ಕಮಿಟಿ ಮಾಡಿ ಅಧ್ಯಕ್ಷರೇ, ಅದು ಎಲ್ಲಿ ಹೊಸ ಇರ್ಬೋದು ಎಲ್ಲೇ ಇರಲಿ, ನಾನು ನನಗೆ ಅವರಿಗೆ ಫಡ್ನವೀಸ್ ಅವರಿಗೆ ಯಾರು ಬೇಕಾಗಿದ್ದಾರೆ ಅವ್ರ ಹತ್ರ ಕರ್ಕೊಂಡು ಬಂದು ಸ್ಕೂಲ್ ಕ್ಯಾಂಪಸ್ಸಿಗೆ ಮಾಡ್ತೀನಿ. ಅದರೊಳಗೆ ಸ್ವಲ್ಪ ಜಾಗ ಬಗ್ವಾಡಿಯವರೆಗೂ ನೀವು ಕೊಡಿ. ಬಾಯ್ಲರ್ನೊಳಗೆ ಎಲ್ಲರೂ ಸ್ವಲ್ಪ ಯಂಗ್ ಜನ್ರೇಷನ್ ಬರಬೇಕು. ಮತ್ತೆ 2030 ಅಥವಾ ಇನ್ನೂ 2000 ಏನಿದೆ 3000 ತನಕ ಮಾಡಿ ನೀವು ಅಂತ ಒಂದು ಬೈಲಾಸ್ ಚಂದ ಮಾಡಿ ಮಾಡಿ ಎಲ್ಲರಿಗೂ ಅದು ಅನುಕೂಲ ಆಗ್ತದೆ. ಸ್ಕಾಲರ್ಶಿಪ್ 3 ವರ್ಷದಿಂದ ಹಳೆ ಕಮಿಟಿಯವ್ರು ಕೊಟ್ಟೇ ಇಲ್ಲ. ಹೆಲ್ತ್ ಬಗ್ಗೆ ಅದನ್ನ ಒಂದು ವೈಡ್ ರೇಂಜ್ ಆಗಿ ಒಂದು ಕಾರ್ಪಸ್ ಫಂಡ್ ಮಾಡಿ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಹಂಚುವಂಗೆ ಮಾಡಿ. ಊರವ್ರಿಗೆ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾವು ಸ್ಟ್ರಾಂಗ್ ಇದೀವಿ ಈಗ ಊರಿನಲ್ಲಿ. ನೀವು ಮಾತ್ರ ಇಲ್ಲಿ ಬಗ್ವಾಡಿ ಕಡೆ ಇದೆ, ಬೈಂದರ್ ಇರ್ಬೋದು, ಹೊಸ ಇರ್ಬೋದು, ಈ ಭಾಗದಲ್ಲಿ ಖಂಡಿತ ಸ್ಕಾಲರ್ಶಿಪ್ ಮುಂದಿನ ವರ್ಷದಿಂದ ಸ್ಟಾರ್ಟ್ ಆಗ್ಬೇಕು. ಯಾವಾಗ ಈಗ ಅಧ್ಯಕ್ಷರು ತಗೊಂಡಿದ್ದಾರೆ ಚಾರ್ಜ್, ಅವರು ಸ್ಪೋರ್ಟ್ಸ್ ಬಗ್ಗೆ ಬಹಳ ಒಳ್ಳೆ ಕೆಲಸ ಮಾಡ್ತಾರೆ, ಅದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು. ಯಾರು ಇಂಟರ್ನ್ಯಾಷನಲ್ ಹೋಗ್ತಾರೆ, ಯಾರು ನ್ಯಾಷನಲ್ ಲೆವೆಲ್ ಹೋಗ್ತಾರೆ, ಅವರಿಗೆಲ್ಲ ನೀವು ಮಂಡಳಿಯವರು ಸ್ಕೋಪ್ ಕೊಡ್ಬೇಕು. ನಿಮ್ಮ ಕಾರ್ಪಸ್ ನಿಮ್ಮ ಓನ್ ಫಂಡ್ನಿಂದ ಕೊಡ್ತೀರೋ ಅಥವಾ ನಮ್ಮೆಲ್ಲರಿಂದ ಕಲೆಕ್ಟ್ ಮಾಡಿ ಕೊಡ್ತೀರೋ ಗೊತ್ತಿಲ್ಲ, ಆದ್ರೆ ನಮ್ಮ ಜಾತಿಯವರು ಸ್ವಲ್ಪ ಸ್ಪೋರ್ಟ್ಸಿಗೆ ಹೆಚ್ಚಾಗಿ ಹೋಗುವಂಗೆ ಅದ್ರ ಮೇಲೆ ಜಾಬ್ ಸಿಗ್ತದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಬೇಕಂತ ಅಧ್ಯಕ್ಷರ ಹತ್ರ ಮನವಿ ಮಾಡ್ತೀನಿ. ಓಲ್ಡ್ ಏಜ್ ಹೋಮ್ ಇವತ್ತು ಏಜ್ ಆದವರಿಗೆ ಬಹಳ ಕಷ್ಟ ಇದೆ, ಅವ್ರ ಬಗ್ಗೆ ನಿಗಾ ವಹಿಸಿ. ಓಲ್ಡ್ ಏಜ್ ಹೋಮ್ ಮಾಡ್ತಿರೋ ಅದು ಬಹಳ ಕಷ್ಟದ ಕೆಲಸ.
ಇಲ್ಲ ಅವ್ರ ಬಗ್ಗೆ ಒಂದು ಕೇರ್ ಟೇಕರ್ ಟೈಪ್ ಒಂದು ಕಮಿಟಿ ಮಾಡಿ ಅವ್ರವ್ರ ಮನೆಗೆ ಹೋಗಿ ಅವ್ರ ಪ್ರಾಬ್ಲಮ್ಸ್ ಏನು ಅದನ್ನು ಮಾಡಿ. ಎಲ್ಲರೂ ನಾಳೆ ನಾವೆಲ್ಲರೂ ಈಗ 60 ಅಬೋವ್ ಇದ್ದೀವಿ, 65 70 ಇದ್ದೀವಿ, ಮನೆಯಲ್ಲಿ ಪ್ರಾಬ್ಲಮ್ ಬೇರೆನೇ ಇರ್ತಾವೆ. ಅಂಥವ್ರಿಗೊಂದು ಮನೋಸ್ಥೈರ್ಯ ತುಂಬುವ ಒಂದು ಧೈರ್ಯವನ್ನು ನೀವು ಹೇಳಬೇಕಾಗ್ತದೆ ಸಮಾಜದವರು. ಆ ಬಗ್ಗೆ ಗಮನ ಹರಿಸಬೇಕು. ಖಂಡಿತ ಸಮಾಜದ ದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ನಿಮ್ಮ ಏನು ಈ ನಿಮ್ಗೊಂದು ಜವಾಬ್ದಾರಿ ವಹಿಸಿದ್ವಿ ಅದನ್ನು 2028ರೊಳಗೆ, ಯಾಕಂದ್ರೆ ನಮಗಿನ್ನು ಇರೋದು ಇನ್ನೊಂದು 4-5 ವರ್ಷ ಬೋನಸ್ ನಮ್ಮ ಏಜ್ ಇರೋದು, ನನ್ನ ಜೀವಿತಾವಧಿಯಲ್ಲೇ ಆಗ್ಬೇಕು. ಅದಕ್ಕೆ ನಿಮ್ಮನ್ನು ನಾನು ಹೇಳ್ತಾ ಇದ್ದೇನೆ.
ನೂತನ ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರಿಗೆ ಉಚ್ಚಿಲ ಶ್ರೀ ಮಹಾಲಕ್ಷ್ಮೀ ದೇವರ ಪ್ರಸಾದ ನೀಡಿ ಹರಿಸಲಾಯಿತು. ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ಉಚ್ಚಿಲದ ಅಧ್ಯಕ್ಷ ಜಯ ಕೋಟ್ಯಾನ್, ವಿಷನ್ 2030 ಇದರ ಮಾರ್ಗದರ್ಶಕರಲ್ಲಿ ಒಬ್ಬರಾದ ಸುರೇಶ್ ಕಾಂಚನ್ ನೂತನ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಹಿತವಚನ ನೀಡಿದರು.
ದಿನೊಟಿಂಚಿ ಮಂಡಳಿದ ಬಗ್ಗೆ ಸಾಧಾರಣ ಒಂಜಿ ವರ್ಷ 2 ವರ್ಷ ಇಂಚಿ ಮಂಡಳಿದ ಬಗ್ಗೆ ಬೇತೆ ಬೇತೆ ಭಾವನೆ, ಬೇತೆ ಬೇತೆ ಚಿಂತನೆ ಮತ್ತೊಂದು ನಮ್ಮ ಪೂರ ತಿರ್ಗೊಂದಿತ್ತ. ಐತ ಪಿರಾವುಡು ಈ ಸಾರಿ ಒಂಜಿ ಎಡ್ಡೆ ಟೀಮುನು ಪತೊಂಬರಡು ಪನ್ಪಿನ ಒಂಜಿ ಮಲ್ಲ ಕೆಲಸ ಮಲ್ತೊಂದು ಪಿದಡಿಯರು. ಐತ ಮೆಂಟರ್ನಗಲು ಖಂಡಿತವಾದ್ಲ ನಿಗೆ ಪನ್ನೆಕನೆ ಜಿ ಶಂಕರ್, ವೇದ್ ಪ್ರಕಾಶ್ ಅಂಚೆನೆ ವೇದಿಕೆ ಇತ್ತಿನಂಚಿನ ಪೂರ ಜನತ ಸಹಾಯ ಸಹಕಾರಡು ಇನಿ ನಮಕು ಬೋಡಿತ್ತಿನಂಚಿನ ಟೀಮ್ ಇನಿ ಬೈದಡು. ಖಂಡಿತ ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಪರವಾದ ಉಪ್ಪಳೊಡ್ದು ಶೀರೂರು ಮುಟ್ಟದ ಪೂರ ಮೊಗವೀರ ಬಂಧುಗಳನ್ನ ಶುಭಾಶಯವನ್ನು ಈ ಟೀಮ್ ಕೊರೊಂದುಲ್ಲ ಅಧ್ಯಕ್ಷರಿಗೆ. ನಿಗಲ್ಲ ಈ ಒಂಜಿ ಟರ್ಮುಡು ಈ ಸಂಸ್ಥೆ ನಮ್ಮ ಏನ ಮತ ಪಾತ್ರೊಂದಿತ್ತಾನ, ಏನ ಹಿನ್ನಡೆ ಉಂಡು ಈ ಸಂಸ್ಥೆಡು, ಏನ ಮತ ತೊಂದರೆ ಉಂಡು, ಏನ ಮತ ನಾವೇರುಂಡು, ಅವು ಪೂರ ನಿಗಲ್ನ ಈ ದುಂಬುದ ಮೂಜಿ ವರ್ಷೋಡು ಅವೇನು ಖಂಡಿತವಾದ್ಲ ಅವೇನು ಇಡೀ ಜನಕುಲೆಗ್ ನಮ್ಮ ಏನ ಪಂತನ ಅವೇನು ಮಲ್ತು ತೋಜ ಒಂಚೂರು ಮಲ್ಲ ಕಾರ್ಯ ನಿಗಲ್ಡುಂಡು. ಖಂಡಿತ ಐಕಾದ ನಿಗಲು ಹೋರಾಟ ಕೊರಡು ಪಂಡದು ನಿಗಲ್ನ ಈ ಒಂಜಿ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಅವಡು ಮಸ್ತ್ ಜನಕ್ಕೂ ನೆಟ್ಟು ಪ್ರಯೋಜನ ಅವಡು ಪಂಡದು ಅನ್ ಪನೊಂಬೆ. ಅಂಚೆ
ಈ ಸರಿದ ಟೀಮು ಭಾರಿ ಒಳ್ಳೆ ಇದೆ. ಹೆಂಗ್ ಅವರು ಡೈನಮಿಕ್ ಲೀಡರ್ ನಿಕ್ಲು ಪ್ರೆಸಿಡೆಂಟ್ ಮಾಡ್ತಾರೆ. ಐಟ್ಲ ಎರಡು ಜನ vice president, secretary knowledgeable Ganesh ಹೊಸ ತಾಂಡಲ ಅರೆ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ತಿಕ್ಕು ಕೂಡ ಟ್ರಸ್ಟಿ ಅಜಿತ್ ಉಲ್ಲೇರು ಶಾಯದ್ ಕಮಿಟಿಲ ಬರಬೇರು ವೇದ ಮಾತ್ರನ ಒಂದು ಎಡ್ಡೆ ಅಡ್ವೈಸರ್ ಶಾಯದ್ ಗಣೇಶ್ ಕಾಂಚನ್ ಬೈದೇರು. ಅಂಡ ಅಧ್ಯಕ್ಷರ ಪದವಿ ಉಂಟಲ್ಲ, ಹೇಳಲಿಕ್ಕೆ ಎಲ್ರಿಗೂ ಒಳ್ಳೇದಾಗ್ತದೆ. ನಿಜವಾಗ್ಲೂ ಈಗ ಮಾತಾಡೋ ಸಂದರ್ಭ ಇಲ್ಲ, ಎಲ್ರಿಗೂ ಹಸಿವು ಆಗ್ತಾ ಇದೆ, ಗಂಟೆ 3 ಆಗಿದೆ. ಆದ್ರೂ ನಿಮಗೆ ಮೈಕ್ ಕೊಟ್ಟ ಕಾರಣ ಒಂದು ಎರಡು ಮಾತು ಹೇಳಲೇಬೇಕಾಗ್ತದೆ. ಅಜಿತ್ ಸುವರ್ಣರು ಕೂಡ 2 ಟರ್ಮ್ ಅಧ್ಯಕ್ಷರಾದಾಗಲೂ ಕೂಡ ಫಸ್ಟ್ ಮಾಡಿದಾಗ ಒಳ್ಳೆಯ ಅಧ್ಯಕ್ಷ, ಅದು ಒಳ್ಳೆಯವರು ಒಳ್ಳೆಯವರು ಎಲ್ಲ ಕೆಲಸ ಮಾಡಿದರು ಅಂತ ಹೇಳಿದ್ರು. ಸೆಕೆಂಡ್ ಟೈಮ್ ಮಾಡಿದಾಗಲೇ ಕೆಲವರೆಲ್ಲ ಪಾರ್ಟಿ ಬದಲಿ ಮಾಡಿದರು. ಆದರೆ ನನ್ನ ರಿಕ್ವೆಸ್ಟ್ ಇಷ್ಟೇ, ಗಣೇಶ್ ಕಾಂಚನ್ರು ತುಂಬ ಇಂಟ್ರೆಸ್ಟ್ನಲ್ಲಿದ್ದಾರೆ. 8-10 ವರ್ಷ ಈಗ ಕೆಲಸ ಮಾಡಿದ್ದಾರೆ ಅಜಿತನ್ ಟೀಮ್ನಲ್ಲಿ. ಅವರಿಗೊಂದು ಅವಕಾಶ ಕೊಡಿ, ಒಳ್ಳೆ ಕೆಲಸ ಮಾಡಿ, ಸರಿ ಆಗದೆ ಇದ್ರೆ ನೀವು ಹೇಳಿ, ಆದರೆ ಪಾರ್ಟಿಯನ್ನು ಬದಲಿ ಮಾಡ್ಲಿಕ್ಕೆ ಹೋಗಬೇಡಿ. ಆ ಪಾರ್ಟಿ ಬದಲಿ ಮಾಡುವುದನ್ನು ಸ್ವಲ್ಪ ಬಿಡಿ, ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಅಡ್ವೈಸ್ ಕೊಡಿ. ಯಾಕಂದ್ರೆ ಗಣೇಶ್ ಎಲ್ರಿಗಿಂತ ನಂಗೆ ತೋರ್ತದೆ ಹೆಂಗಂತ, ಅದಕ್ಕಾಗಿ ನೀವು ಸ್ವಲ್ಪ ಹೇಳಿ, ಗಣೇಶ್ ಹಾಗೆಲ್ಲ ಹೀಗೆ. ಮತ್ತೆ ಅಧ್ಯಕ್ಷರಿಗೂ ಕೂಡ ಕಿವಿ ಮಾತು ಹೇಳ್ತೇನೆ, ಯಾವುದೇ ಒಂದು ಅಡ್ವೈಸ್ ತಗೊಳ್ಳಿಕ್ಕಿದ್ರು ನಾನು ಕನ್ನಡದಲ್ಲಿ ಮಾತಾಡ್ತೇನೆ, ತೊಂದರೆ ಇಲ್ಲ, ಎಲ್ರಿಗೂ ಒಳ್ಳೆಯದಲ್ಲ. ಗಣೇಶ್ ಕಾಂಚನ್ ಏನು ಅಡ್ವೈಸ್ ತಗೊಳ್ಳೋದಿದ್ರು ಕೂಡ ಫಸ್ಟ್ ನೀವು ಕಮಿಟಿಯಲ್ಲಿ ಇಡುವ ಮೊದಲು ನೀವು ಒಂದು 4-5 ಜನ ಕೂತ್ಕೊಂಡು, ಕಮಿಟಿ ಮೆಂಬರ್, ಆಫೀಸ್ ಬೇರರ್ ಕೂತ್ಕೊಂಡು ಮಾತಾಡಿ ಡಿಸೈಡ್ ಮಾಡಿ, ಅದ್ರ ಮೇಲೆ ನೀವು ಅದನ್ನು ಕಮಿಟಿಯಲ್ಲಿ ಇಡಿ. ಯಾಕಂತಂದ್ರೆ ಈ ಹಿಂದೆ ಎಲ್ಲ ಆದದ್ದು ಹಾಗೆ, ಅಧ್ಯಕ್ಷರು ಏನಾದ್ರು ಹೇಳಿದ್ರೆ ಅವರಿಗೆ ಸಪೋರ್ಟ್ ಸಿಗ್ತಾ ಇಲ್ಲ ಇದೆ. ಇದರಿಂದ ಆ ಸಪೋರ್ಟ್ ಸಿಗದೆ ಇದ್ರೆ ಅವ ಅಧ್ಯಕ್ಷ ಅಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಬೇಕು, 25 ಜನರದ್ದು ಸಪೋರ್ಟ್ ಬೇಕು. ಆ ಸಪೋರ್ಟ್ ಬಂದಾಗಲೇ ಅಧ್ಯಕ್ಷರಿಗೆ ಒಂದು ಧೈರ್ಯ ಬರ್ತದೆ, ಹುಮ್ಮಸ್ಸು ಬರ್ತದೆ, ಕೆಲಸ ಮಾಡ್ಲಿಕ್ಕೆ ಮನಸ್ಸು ಬರ್ತದೆ. ಇಲ್ಲಿ ಯಾರು ಸಂಬಳ ತಗೊಂಡು ಕೆಲಸ ಮಾಡ್ಲಿಕ್ಕೆ ಬಂದವರಲ್ಲ, ಎಲ್ಲರೂ ಸಮಾಜ ಸೇವೆ ಮಾಡ್ಲಿಕ್ಕೆ ಬಂದವರು. ಕುರ್ಚಿಗೆ ಅಂಟ್ಕೊಂಡು ಕೂತ್ಕೋಬೇಡಿ. ಆ ಕುರ್ಚಿಗೆ ನೀವು ಕಾಯೋದಲ್ಲ, ಕುರ್ಚಿ ನಿಮ್ಮನ್ನ ಕಾಯ್ಬೇಕು. ಈ ಗಣೇಶನ ನಾವು ಹುಡುಕಿ ಕೊಡಿಸಿದ್ದೇವೆ, ಗಣೇಶ ಬೇಕಂತ ಹೇಳಿ ಕೊಡಿಸಿದ್ದಲ್ಲ.
ಕುರ್ಚಿ ಇಂಪಾರ್ಟೆಂಟ್ ಅಲ್ಲ. ಜಿ ಶಂಕರ್ ಕುರ್ಚಿ ಕಂಡುಕೊಂಡು ಹೊರಗಿದ್ರು ಕೆಲಸ ಮಾಡ್ತಾ ಇದ್ದಾರೆ. ವೇದ್ ಇರ್ಬೋದು, ಸುರೇಶ್ ಕಾಂಚನ್ ಇರ್ಬೋದು, ಗೋಪಾಲ್ ಇರ್ಬೋದು, ನಾವು ಕುರ್ಚಿಗಾಗಿ ಆಸೆ ಪಟ್ಟವರಲ್ಲ.
ಇದೇ ವೇದಿಕೆಯಲ್ಲಿ ವಿಷನ್ 2030 ಇದರ ಮಾರ್ಗದರ್ಶಕರಾಗಿ ಬಣದ ಗೆಲುವಿನಲ್ಲಿ ಪ್ರಧಾನ ಭೂಮಿಕೆ ವಹಿಸಿದ್ದ ನಾಡೋಜ ಡಾಕ್ಟರ್ ಜಿ ಶಂಕರ್, ವೇದಪ್ರಕಾಶ್ ಶ್ರೀಯಾನ್, ಸುರೇಶ್ ಕಾಂಚನ್, ಗೋಪಾಲ್ ಪುತ್ರನ್, ಅಜಿತ್ ಸುವರ್ಣ ಅವರನ್ನು ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಣದ ಮಾರ್ಗದರ್ಶಕ ಉದ್ಯಮಿ ವೇದ್ ಪ್ರಕಾಶ್ ಶ್ರೀಯಾನ್ ಅವರ 60ನೇ ಜನ್ಮದಿನವನ್ನು ಆಚರಿಸಲಾಯಿತು. ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ಉಚ್ಚಿಲದ ಉಪಾಧ್ಯಕ್ಷ ಮೋಹನ್ ಬೆಂಗ್ರೆ, ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ನವರಾತ್ರಿ ಉತ್ಸವ ಸಮಿತಿ ಅಧ್ಯಕ್ಷ ವಿನಯ್ ಕರ್ಕೇರ, ಸದಸ್ಯ ದಿನೇಶ್ ಏರ್ಮಾಳ್, ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಟ್ರಸ್ಟಿಗಳಾದ ಹರೀಶ್ ಪುತ್ರನ್, ಲಕ್ಷ್ಮಣ್ ಶ್ರೀಯಾನ್, ಮೊಗವೀರ ಬ್ಯಾಂಕ್ನ ಕಾರ್ಯಾಧ್ಯಕ್ಷರಾದ ಭಾಸ್ಕರ್ ಎಲ್ ಸಾಲ್ಯಾನ್, ಉಪ ಕಾರ್ಯಾಧ್ಯಕ್ಷೆ ನೀತಾ ಮೆಂಡನ್, ನಿರ್ದೇಶಕರುಗಳಾದ ಮುಕೇಶ್ ಬಂಗೇರ, ಹರೀಶ್ ಶ್ರೀಯಾನ್ ಹಾಗೂ 2025-28ರ ಅವಧಿಗೆ ಚುನಾಯಿತರಾದ ಸದಸ್ಯರು ಉಪಸ್ಥಿತರಿದ್ದರು. 123 ವರ್ಷಗಳಿಂದ ಸಮಾಜ ಬಾಂಧವರ ಐಕ್ಯತೆ ಮತ್ತು ಏಳಿಗೆಗಾಗಿ ಸೇವಾ ನಿರತವಾದ ಮೊಗವೀರ ವ್ಯವಸ್ಥಾಪಕ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಉತ್ಸಾಹಿ ಕಾರ್ಯಕರ್ತ ಗಣೇಶ್ ಕಾಂಚನ್ ಅವರ ಟೀಮ್ನಲ್ಲಿ ಹೆಚ್ಚಾಗಿ ಯುವಕರೇ ತುಂಬಿದ್ದು, ಮುಂದಿನ 3 ವರ್ಷಗಳಲ್ಲಿ ಆಡಳಿತ ಮಂಡಳಿಯನ್ನು ಸಮರ್ಥವಾಗಿ ಮುನ್ನಡೆಸುವ ಭರವಸೆಯನ್ನು ಮಾರ್ಗದರ್ಶಕರು, ಸಮಾಜ ಬಾಂಧವರು ಇರಿಸಿದ್ದಾರೆ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.